ಮಲೆನಾಡಿನ ಅನೇಕ ಭಾಗಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಮೊಗೆಯ ಮಳೆಯ ಆರ್ಭಟ ಮುಗಿದಿದ್ದು ಇನ್ನು ಹುಬ್ಬೆ ಮಳೆಯ ಅಬ್ಬರ ಆರಂಭವಾಗಲಿದೆ. ಮಳೆ ಸಾಕಪ್ಪ ಅಂತ ರೈತರು ಬೇಡಿಕೊಳ್ಳುವ ಪರಿಸ್ಥಿತಿ ಕೆಲ ಕಡೆ ನಿರ್ಮಾಣವಾಗಿದೆ. ಅರೆ ಮಲೆನಾಡು ಜಿಲ್ಲೆಗಳಲ್ಲೂ ಮಳೆಯ ಪ್ರಮಾಣ ಕಡಿಮೆಯಾದರೂ ವಾರದಲ್ಲಿ ಒಂದು ಬಾರಿಯಾದರೂ ವಿಪರೀತ ಮಳೆಯಾಗ್ತಾ ಇರೋದು ರೈತರನ್ನ ಆತಂಕಕ್ಕೆ ದೂಡಿದೆ. shivamogga ಜಿಲ್ಲೆಯಲ್ಲಿ ಸುರಿದಿರುವ ಮಳೆಯ ಪ್ರಮಾಣವನ್ನ ನೋಡೋದಾದ್ರೆ ಯಡಿಯೂರಿನಲ್ಲಿ 161 ಮಿಲಿಮೀಟರ್, ಮಾಣಿಯಲ್ಲಿ 160 ಮಿಲಿಮೀಟರ್, ಹುಲಿಕಲ್ನಲ್ಲಿ 131 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 116 ಮಿಲಿಮೀಟರ್, ಚಕ್ರದಲ್ಲಿ 65 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 95 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಲೆನಾಡ ಅನೇಕ ಭಾಗಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಮೊಗೆಯ ಮಳೆಯ ಆರ್ಭಟ ಮುಗಿದಿದ್ದು ಇನ್ನು ಹುಬ್ಬೆ ಮಳೆಯ ಅಬ್ಬರ ಆರಂಭವಾಗಲಿದೆ. ಮಳೆ ಸಾಕಪ್ಪ ಅಂತ ರೈತರು ಬೇಡಿಕೊಳ್ಳುವ ಪರಿಸ್ಥಿತಿ ಕೆಲ ಭಾಗದಲ್ಲಿ ನಿರ್ಮಾಣವಾಗಿದೆ. ಅರೆ ಮಲೆನಾಡು ಜಿಲ್ಲೆಗಳಲ್ಲೂ ಮಳೆಯ ಪ್ರಮಾಣ ಕಡಿಮೆಯಾದರೂ ವಾರದಲ್ಲಿ ಒಂದು ಬಾರಿಯಾದರೂ ವಿಪರೀತ ಮಳೆಯಾಗ್ತಾ ಇರೋದು ರೈತರನ್ನ ಆತಂಕಕ್ಕೆ ದೂಡಿದೆ. shivamogga ಜಿಲ್ಲೆಯಲ್ಲಿ ಸುರಿದಿರುವ ಮಳೆಯ ಪ್ರಮಾಣವನ್ನ ನೋಡೋದಾದ್ರೆ ಯಡಿಯೂರಿನಲ್ಲಿ 161 ಮಿಲಿಮೀಟರ್, ಮಾಣಿಯಲ್ಲಿ 160 ಮಿಲಿಮೀಟರ್, ಹುಲಿಕಲ್ನಲ್ಲಿ 131 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 116 ಮಿಲಿಮೀಟರ್, ಚಕ್ರದಲ್ಲಿ 65 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 95 ಮಿಲಿಮೀಟರ್ನಷ್ಟು ಮಳೆಯಾಗಿದೆ.